ನಾನೊಂದು ಪ್ರಶ್ನೆ ಕೇಳ್ತೀನಿ, ನಿಮ್ ಮನ್ಸಿನಲ್ಲೇ ಉತ್ತರ ಕೇಳ್ಕೊಳ್ಳಿ. ನೀವು ಒಳ್ಳೆಯವರಾಗಿದ್ರು, ಯಾರಿಗೂ ಕೆಟ್ಟದನ್ನ ಮಾಡ್ದೇ ಇದ್ರು, ಪ್ರಯತ್ನ ಮಾಡ್ತಾ ಇದ್ರು, ಜೀವನ ಯಾಕೆ ನಿಮ್ ಜೊತೆ ನ್ಯಾಯವಾಗಿ ವರ್ತಿಸ್ತಾ ಇಲ್ಲ ಅಂತ ಯಾವಾಗ್ಲಾದ್ರೂ ಅನ್ಸಿದ್ಯಾ? ಬೇರೆಯವರು ಸುಲಭವಾಗಿ ಮುಂದೆ ಹೋಗ್ತಿರೋದ್ನ ನೋಡಿ ನಾವ್ ಮಾತ್ರ ಅದೇ ಜಾಗದಲ್ಲಿ ನಿಂತಿರುವ ಹಾಗೆ ನಾನೇನ್ ತಪ್ಪು ಮಾಡ್ದೆ ಅನ್ನೋ ಪ್ರಶ್ನೆ ರಾತ್ರಿ ನಿದ್ರೆ ಬರದಷ್ಟು ಕಾಡ್ತಿದ್ಯಾ? ನಾನ್ ಹೇಳ್ತೀನಿ ಕೇಳಿ. ಇದು ಸೋಲಲ್ಲ, ಇದು ದಣಿವು. ಈ ದಣಿವನ್ನೇ ಮಹಾಭಾರತದ ಅರ್ಜುನ ಕೂಡ ಅನುಭವಿಸಿದ್ದ. ಅರ್ಜುನನು ಕೆಟ್ಟವನಲ್ಲ, ಅವನು ಓಡಿ ಹೋಗುವವನೂ ಅಲ್ಲ, ಅವನು ಧರ್ಮವನ್ನು ನಂಬಿದವನಾಗಿದ್ದ. ಆದರೂ ಯುದ್ಧ ಭೂಮಿಯಲ್ಲಿ ನಿಂತು ಅವನು ಕುಸಿದ. ಆ ಕ್ಷಣದಲ್ಲಿ ಅವನು ಹೇಳಿದ್ದೇನು ಗೊತ್ತಾ? ಇದು ಅನ್ಯಾಯ ಕೃಷ್ಣ, ನಾನು ಹೋರಾಡ್ತಿದ್ದೇನೆ, ಆದ್ರೂ ನನಗೆ ಮಾತ್ರ ಈ ನೋವು ಯಾಕೆ? ಇದು ಯುದ್ಧದ ಪ್ರಶ್ನೆ ಅಲ್ಲ, ಇದು ನಮ್ಮ ಜೀವನದಲ್ಲಿರುವಂತ ಪ್ರಶ್ನೆ. ನಾವು ಯಾರಿಗೂ ಕೆಟ್ಟದ್ ಮಾಡಿಲ್ಲ, ಆದ್ರೂ ಜೀವನ ಮಾತ್ರ ನಮ್ಮ ಮೇಲೆ ಕಠಿಣ. ಆ ಕ್ಷಣದಲ್ಲಿ ಕೃಷ್ಣನು ಅರ್ಜುನನಿಗೆ ಏನೂ ಹೇಳಲಿಲ್ಲ. ಹೌದು, ಮೊದಲಿಗೆ ಏನೂ ಹೇಳಲಿಲ್ಲ. ಅವನು ಅರ್ಜುನನ ನೋವನ್ನು ತಳ್ಳಿ ಹಾಕಲೂ ಇಲ್ಲ, ನೀನು ದುರ್ಬಲ ಅಂತ ಕೂಡ ಹೇಳಲಿಲ್ಲ, ಇದು ನಿನ್ನ ಕರ್ಮ ಅಂತ ಕೂಡ ಹೇಳಲಿಲ್ಲ. ಕೃಷ್ಣನು ಅರ್ಜುನನ ಜೊತೆ ನಿಂತ ಮೌನವಾಗಿ. ಜೀವನದಲ್ಲೂ ನಮ್ಗೆ ಬೇಕಾಗಿರೋದು ಅದೇ ಅಲ್ವಾ? ಉತ್ತರ ಅಲ್ಲ, ಒಬ್ಬರು ನಮ್ಮ ಪಕ್ಕ ನಿಲ್ಲಬೇಕು. ಇದಾದ್ಮೇಲೆ ಕೃಷ್ಣ ನಿಧಾನವಾಗಿ ಹೇಳ್ತಾನೆ, ನೀನು ಸರಿಯಾದವನಾಗಿರಬಹುದು, ಆದರೆ ಫಲವನ್ನು ನೀನೇ ಆಯ್ಕೆ ಮಾಡೋದಕ್ಕೆ ಆಗೋದಿಲ್ಲ. ನಾವು ಎಲ್ಲರೂ ಹೀಗೆ ಅಲ್ವಾ? ಸರಿಯಾಗಿ ಕೆಲಸ ಮಾಡ್ತೇವೆ, ಆದ್ರೆ ಫಲ ಬರುವ ಸಮಯವನ್ನು ನಿಯಂತ್ರಣ ಮಾಡೋದಕ್ಕಾಗಲ್ಲ. ಅದು ಅನ್ಯಾಯ ಅನ್ಸುತ್ತೆ, ಆದ್ರೆ ಅಲ್ಲಿ ಒಂದು ಸತ್ಯ ಇದೆ. ಕೃಷ್ಣನ್ ಜೀವನ ನೋಡಿ, ಅವನು ದೇವನು, ಆದರೂ ಕೂಡ ಅವನಿಗೆ ಬಾಲ್ಯದಲ್ಲಿ ಅರಮನೆ ಸಿಗಲಿಲ್ಲ. ಜೈಲಿನಲ್ಲಿ ಹುಟ್ಟಿದ, ಅಪಾಯದ ಮಧ್ಯೆ ಬೆಳೆದ. ಅವನಿಗೆ ಸ್ನೇಹಿತರಿದ್ರೂ ಕೂಡ ಅವನ ಕಷ್ಟಗಳನ್ನು ಅವನೇ ಹೊತ್ತುಕೊಳ್ಳಬೇಕಾಯಿತು. ಅವನಿಗೆ ಶಕ್ತಿ ಇತ್ತು, ಆದ್ರೂ ಕೂಡ ಯಾರ್ದೋ ಒಬ್ರು ಕಣ್ಣಿಗೆ ಅವನು ಕೆಟ್ಟವನಾಗಿ ಕಾಣಿಸ್ತಾ ಇದ್ದ. ಇದೆಲ್ಲ ನೋಡಿದ್ರೆ ಒಂದು ಪ್ರಶ್ನೆ, ದೇವರ ಜೀವನವೇ ನ್ಯಾಯವಲ್ಲ ಅಂದ್ರೆ ನಮ್ಮ ಜೀವನ ಯಾಕೆ ಸದಾ ನ್ಯಾಯವಾಗಿರ್ಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ? ನಾನಿಲ್ಲಿ ನಿಮ್ಗೆ ನಿರಾಶೆ ಮಾಡ್ತಾ ಇಲ್ಲ, ಒಂದು ಸ್ಪಷ್ಟತೆ ಕೊಡ್ತಾ ಇದ್ದೀನಿ. ಕೃಷ್ಣ ಕೂಡ ಒಂದು ವಿಚಿತ್ರವಾದ ನಿರ್ಣಯ ತೆಗೆದುಕೊಳ್ತಾನೆ. ಕೃಷ್ಣ ಹೇಳಿದ್ದ, ನಾನು ನನ್ನ ಕೆಲಸ ಮಾಡ್ತೀನಿ, ಫಲ ನನ್ನನ್ನು ನಿರ್ಧರಿಸಲಿ. ಇಲ್ಲಿ ಕೃಷ್ಣ ನಮ್ಗೆ ಹೇಳ್ತಿರೋದೇನ್ ಗೊತ್ತಾ? ನೀನು ಒಳ್ಳೆಯವನು ಆಗೋದು ಜಗತ್ತಿನ ಪ್ರಶಂಸೆಗೆ ಅಲ್ಲ, ನಿನ್ನ ಒಳಗಿನ ಶಾಂತಿಗೆ. ಕೆಲವೊಮ್ಮೆ ಒಳ್ಳೆಯವರು ಸೋತಂತೆ ಕಾಣ್ತಾರೆ, ಆದರೆ ಮನಸ್ಸಿಂದ ಅವರು ತುಂಬಾ ಶಾಂತವಾಗಿರ್ತಾರೆ. ನಿಮ್ಗೆ ಒಂದು ಸತ್ಯ ಹೇಳ್ತೀನಿ, ಅನ್ಯಾಯ ಅನಿಸುವ ಹಂತಕ್ಕೆ ಬಂದವನು ಸೋತವನಲ್ಲ, ಅವನು ಇನ್ನೂ ನಿಂತಿದ್ದಾನೆ, ಪ್ರಯತ್ನ ಮಾಡ್ತಿದ್ದಾನೆ, ಒಳ್ಳೆಯವನಾಗಿ ಉಳಿದಿದ್ದಾನೆ. ಅಂಡ್ ಇದು ಸಣ್ಣ ವಿಷಯ ಅಲ್ವೇ ಅಲ್ಲ. ಜೀವನದಲ್ಲಿ ಎಲ್ಲವೂ ಕಳೆದುಕೊಂಡರೂ ನಿನ್ನ ಸ್ವಭಾವ ಕಳೆದುಕೊಳ್ಳದಿದ್ದರೆ ನೀನು ಇನ್ನೂ ಗೆದ್ದವನೇ. ಕೊನೆಗೆ ಕೃಷ್ಣ ಅರ್ಜುನನಿಗೆ ಒಂದು ಮಾತು ಹೇಳಿದನು, ನಿನ್ನ ಧರ್ಮ ನಿನ್ನ ಕೈಯಲ್ಲಿ, ಫಲ ಕಾಲದ ಕೈಯಲ್ಲಿ. ಇದು ಕೇಳೋಕೆ ಕಠಿಣ, ಆದರೆ ಬದುಕೋಕೆ ಅಗತ್ಯ. ನೀವು ಇಂದು ಅನ್ಯಾಯ ಅನುಭವಿಸುತ್ತಿದ್ದರೆ ಅದರರ್ಥ ನೀವು ತಪ್ಪು ದಾರಿಯಲ್ಲಿ ಇಲ್ಲ, ಬಹುಶಃ ನೀವು ಸರಿಯಾದ ದಾರಿಯಲ್ಲಿದ್ದೀರಾ, ಆದರೆ ಅದು ನಿಧಾನವಾಗಿದೆ. ಈ ವಿಡಿಯೋ ನೋಡಿದ ಮೇಲೆ ನಿಮ್ ಮನ್ಸಿಗೆ ಒಂದ್ ಸ್ವಲ್ಪ ಹಗುರ ಆಗಿದ್ರೆ ಅದೇ ಕೃಷ್ಣ. ಅವನು ಸಮಸ್ಯೆ ತೆಗೆದು ಹಾಕಲ್ಲ, ಆದರೆ ನಿಮ್ಮೊಳಗಿನ ಭಾರ ಕಡಿಮೆ ಮಾಡ್ತಾನೆ. ನೀವು ಒಬ್ಬರಲ್ಲ, ನೀವು ತಪ್ಪು ಕೂಡ ಮಾಡಿಲ್ಲ, ನೀವು ಎಲ್ಲೂ ಹಿಂದೆ ಕೂಡ ಉಳ್ದಿಲ್ಲ, ನೀವು ಇನ್ನೂ ಗಟ್ಟಿಯಾಗಿ ನಿಂತಿದ್ದೀರಾ, ಅಷ್ಟೇ ಸಾಕು. ಜೈ ಶ್ರೀ ಕೃಷ್ಣ.